ನೀವು ಕರೆದ ತಕ್ಷಣ ನಿಮ್ಮ ಹತ್ತಿರ ಬರುವಂತಹ ವಶೀಕರಣ ತಂತ್ರ ಮಂತ್ರ ಹೊಂದಿದೆ. ಯಾವುದೇ ಕಾರಣಕ್ಕೂ ಈ ಒಂದು ತಂತ್ರವನ್ನು ಅನುಸರಿಸಿದರೆ ನಿಮ್ಮವರು ನಿಮ್ಮಿಂದ ದೂರವಾಗಲಾರರು. ಆ ಮಂತ್ರ ಹಾಗೂ ತಂತ್ರದ ಬಗ್ಗೆ ನಿಮಗೆ ತಿಳಿಸುವ ಮುನ್ನ ನೀವು ಎಂತಹದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲಿಯೇ ಬಹಳಷ್ಟು ವರ್ಷಗಳಿಂದ ಸಿಲುಕಿದ್ರೂ ಆ ಎಲ್ಲ ಅಡೆತಡೆಗಳನ್ನು ದಾಟಿ ನೆಮ್ಮದಿಯ ಸುಖ ಜೀವನವನ್ನು ನಡೆಸಲು ಸ್ಕ್ರೀನ್ ಮೇಲೆ ಕಾಣ್ತಾ ಇರುವ ಗುರೂಜಿಯವರ ನಂಬರ್ಗೆ ಕರೆ ಮಾಡಿ. ಇದರಿಂದಾಗಿ ನಿಮ್ಮ ಜೀವನದ ಎಲ್ಲ ಸಮಸ್ಯೆಗಳಿಂದ ನೀವು ಶಾಶ್ವತವಾಗಿ ಹೊರಬರುತ್ತೀರಿ. ಒಂದು ಶುಭ್ರ ವಸ್ತ್ರವನ್ನು ತೆಗೆದುಕೊಂಡು ಪೂರ್ವ ದಿಕ್ಕಿನೆಡೆಗೆ ಇರಿಸಿ. ಮೂರು ಕಾಳು ಮೆಣಸಿನ ಮೇಲೆ ಒಂದು ನಿಂಬೆಹಣ್ಣನ್ನು ಇಟ್ಟು ಆ ನಿಂಬೆಹಣ್ಣಿನ ಮೇಲೆ ನಿಮಗೆ ಬೇಕಾಗಿರುವ ಆ ವ್ಯಕ್ತಿಯ ಹೆಸರನ್ನು ಬರೆದು ನಿಂಬೆಹಣ್ಣಿನ ಮೇಲೆ ಅರಿಶಿನ ಕುಂಕುಮ ಹಾಕಿ ಓಂ ಹ್ರೀಂ ಕ್ಲೀಂ ಭೂಂ ಇಷ್ಟಾರ್ಥ ಸಿದ್ಧಿ ವಶಂ ಅಂತ ಹದಿನೆಂಟು ಬಾರಿ ಜಪಿಸಿ ಆ ನಿಂಬೆಹಣ್ಣನ್ನು ನಿಮ್ಮ ದಿಂಬಿನ ಕೆಳಗೆ ಇಟ್ಟು ಮಲಗಿ. ಇದರಿಂದ ಕೇವಲ ಮೂರೇ ದಿನದಲ್ಲಿ ನೀವು ಇಷ್ಟಪಟ್ಟಂಥ ಆ ವ್ಯಕ್ತಿ ತ್ವರಿತಗತಿಯಲ್ಲಿ ನಿಮ್ಮ ಹತ್ತಿರ ಓಡೋಡಿ ಬರುತ್ತಾರೆ. ನೀವೇ ಬೇಡ ಎಂದರೂ ನಿಮ್ಮ ಜೊತೆಯಲ್ಲೇ ಇರುತ್ತಾರೆ. ಮತ್ತೆಂದಿಗೂ ಅವರು ನಿಮ್ಮಿಂದ ದೂರವಾಗಲಾರರು. ಮತ್ಯಾರದೋ ಪ್ರಯತ್ನದಿಂದ ಅವರನ್ನು ನಿಮ್ಮಿಂದ ದೂರ ಮಾಡಬೇಕು ಎಂದುಕೊಂಡಿದ್ರೂ ಇದು ಅಸಾಧ್ಯವಾಗತ್ತೆ. ಯಾಕಂದರೆ ಈ ಮಂತ್ರ ಅಷ್ಟು ಶಕ್ತಿಶಾಲಿಯದ್ದಾಗಿದ್ದು ತಂತ್ರವನ್ನು ಕೂಡ ನೀವು ಮನೆಯಲ್ಲೇ ಅನುಸರಿಸಬೇಕಾಗಿದೆ. ಆ ನಿಂಬೆಹಣ್ಣನ್ನು ನಿಮ್ಮ ದಿಂಬಿನ ಕೆಳಗೆ ಮೂರು ದಿನಗಳಲ್ಲಿ ಇಟ್ಟು ಆ ನಂತರ ಹರಿಯುವ ನೀರಿನಲ್ಲಿ ಬಿಟ್ಟು ಬಿಡಿ. ಇದರಿಂದಾಗಿ ನೀವು ಕರೆದ ತಕ್ಷಣ ನಿಮ್ಮ ಹತ್ತಿರ ಬರುವಂತಹ ವಶೀಕರಣ ಮಂತ್ರ ಇದಾಗಿರುತ್ತದೆ. ಯಾವುದೇ ಪ್ರಶ್ನೆಗಳಿದ್ರೂ ಸಲಹೆಗಳು ಬೇಕಾಗಿದ್ರೂ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಗುರೂಜಿಯವರ ನಂಬರ್ಗೆ ಸಂಪರ್ಕಿಸಿ.
ಶ್ರೀ ಕೇರಳ ಭಗವತಿ ಜ್ಯೋತಿಷಾಲಯ ಪಂಡಿತ್ ದತ್ತಾತ್ರೇಯ ಸ್ವಾಮಿ ವಾಕ್ಯಸಿದ್ಧಿ ಯಂತ್ರ ಮಂತ್ರ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವ್ಯಾಪಾರ, ಮದುವೆ, ಸಂತಾನ, ಲೈಂಗಿಕ ಸಮಸ್ಯೆ ಮತ್ತು ಪುರುಷ ವಶೀಕರಣ, ಮಾಟ ಮಂತ್ರ ಹಾಗೂ ಧನವಶ, ಜನವಶ, ಶತ್ರುನಾಶ ಇನ್ನಿತರ ಯಾವುದೇ ಸಮಸ್ಯೆಗಳಿದ್ದರೂ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ. ಪರಿಹಾರದಲ್ಲಿ ಓಪನ್ ಚಾಲೆಂಜ್. ಹಿಂದೆ ಕರೆ ಮಾಡಿ ಏಳು ನಾಲ್ಕು ಒಂದು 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 ಎಂಟು ಐದು ನಾಲ್ಕು ಆರು ಒಂಬತ್ತು ಫೋನಿನ ಮೂಲಕ ಪರಿಹಾರ.